ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಈ ದಿನದ ಪಂಚಾಂಗ, ಹಾಗೆ ಯಾವ ಒಂದು ರಾಶಿಯವರಿಗೆ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಇವತ್ತಿನ ನಕ್ಷತ್ರ ಯಾವುದು, ಅನುರಾಧ ನಕ್ಷತ್ರ ಹಾಗೆ ಜ್ಯೇಷ್ಠ ನಕ್ಷತ್ರ ಇರ್ತಕ್ಕಂಥದ್ದಿರುತ್ತೆ. ಈ ಅನುರಾಧ ನಕ್ಷತ್ರದವರಿಗೆ ಯಾವ ಒಂದು ದೋಷ ಕಾಡ್ತದೆ, ಯಾವುದು ಒಂದು ಸಮಸ್ಯೆ ಕಾಡ್ತದೆ, ಅದರ ನಿವಾರಣೆ ಹೇಗೆ, ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಯಾರು ಕೂಡ ನಮ್ಮ ವಿಡಿಯೋಸ್ನ ಸ್ಕಿಪ್ ಮಾಡಬೇಡಿ. ಖಂಡಿತವಾಗಿ ಈ ಥರದ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳಿ. ಅನೇಕ ರೀತಿಯಾದಂಥ ಸುಮ್ಮನೆ ಅನ್ನೆಸೆಸರಿಯಾಗಿ ಯಾವುದೋ ಪೂಜೆ ಪುನಸ್ಕಾರ ಹೋಮ 50,000 75,000 ಅಫ್ಕೋರ್ಸ್ ಇವೆಲ್ಲ ಬರ್ತದೆ. ನಿಜವಾಗ್ಲೂ ಒಂದು ಹೇಳ್ತೀನಿ ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರೋ ವೀಕ್ಷಣೆಯನ್ನು ಮಾಡ್ತಿದ್ದೀರೋ, ಅನೇಕ ರೀತಿಯಾದಂಥ ಫ್ರಾಡ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಈ ಅಂದರೆ ಈ ವಶೀಕರಣ, ಅವರನ್ನು ಬರಂಗ್ ಮಾಡಿಕೊಡ್ತೀನಿ, ಹಾಗೆ ಸಂಬಂಧದಲ್ಲಿ ಸಮಸ್ಯೆ ಆಗಿದೆ, ಅವರು ಏನೋ ಒಂದು ನಾನು ವಶೀಕರಣ ಮಾಡಿದ್ದೇನೆ, ಆ ಹೋಮಕ್ಕೆ ಇಷ್ಟು ದುಡ್ಡು ಬೇಕು, ಈ ಹೋಮಕ್ಕೆ ಇಷ್ಟು ದುಡ್ಡು ಬೇಕು, ಹಾಗೆ ನಿಮ್ಮ ಮನೆ ಮೇಲೆ ಪ್ರಯೋಗ ಮಾಡಿಬಿಡ್ತೇನೆ, ಅವರು ನಾಳೆ ಏನಾದರೂ ದುಡ್ಡು ಹಾಕ್ತಿದ್ದ ಅಂದರೆ ಅವರು ತೀರ್ಕೊಂಡು ಹೋಗ್ತಾರೆ, ಈ ಥರದ್ದೆಲ್ಲ ತುಂಬ ಅನ್ನೆಸೆಸರಿ ಆಗಿ ನಡೀತಾ ಇದೆ. ಯಾಕೆ ನಮ್ಮಲ್ಲಿರ್ತಕ್ಕಂಥ ಮುಗ್ಧ ಜೀವಿಗಳು ಈ ಥರದ್ದನ್ನೆಲ್ಲ ಉಪಯೋಗಿಸ್ಕೊಳ್ತಿದ್ದೀರಾ? ಜ್ಯೋತಿಷ್ಯ ನೋಡಿ ಮಾರ್ಗದರ್ಶಕವಷ್ಟೇ. ಇನ್ನು ತಂತ್ರ ಪ್ರಯೋಗ ಮಂತ್ರ ಪ್ರಯೋಗಗಳು ಕೆಲವೊಂದು ಸೀಮಿತ ಅವಧಿಯವರೆಗೂ ಮಾತ್ರ ಅಷ್ಟೇ. ಖಂಡಿತ ತಿಳ್ಕೊಳ್ಳಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಜ್ಯೋತಿಷ್ಯ ವರ್ಗ ಸನ್ಮಾರ್ಗವನ್ನು ತೋರಿಸೋದಷ್ಟೇ, ಅದಕ್ಕೆ ಇರ್ತಕ್ಕಂಥ ಒಂದು ಮಾರ್ಗ ಬಿಟ್ಟರೆ ಬೇರೆ ಏನಿಲ್ಲ. ಸುಮ್ಮನೆ ಹಾಗೆ ಹೀಗೆ ಇವೆಲ್ಲ ವಂಚನೆಗಳು ಯಾಕೆ ದೇಶದಲ್ಲಿ ಯಾರಾದರೂ ಆ ಥರ ಬದಲಾವಣೆಯ ಥರದಿಂದ ಅಫ್ಕೋರ್ಸ್ ಯಾರು ಬೇಕಾದರೂ ಮಾಡ್ಬೋದಲ್ವಾ? ಯಾಕೆ ಇಂಥ ಅನ್ನೆಸೆಸರಿಯಾಗಿ ಫುಲಿಶ್ನೆಸ್ ಬೆಳೆಸ್ಕೊಳ್ತಿದ್ದೀರಾ ನೀವೆಲ್ಲ? ನನಗೆ ಕೆಲವೊಬ್ಬೊಬ್ರು ಹೇಳ್ತಾರೆ, ಕೆಲವೊಬ್ಬರು ಕಾಲ್ ಮಾಡಿದ ಗುರುಗಳೇ 1.5 ಲಕ್ಷ ಕೊಟ್ಟೆ, 50,000 ಕೊಟ್ಟೆ, ನಾಳೆ ಇನ್ನೊಂದು ಹೋಮ ಮಾಡ್ಬೇಕು 50,000 ಹಾಕುತ್ತಿದ್ದಾರೆ. Take him to the police station, ಕರ್ಕೊಂಡೋಗಿ ಅಂತಾರನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಕೊಡಿ. ನಿಮಗೆ ಆ ಭಯದ ವಾತಾವರಣ ಹೋಗ್ತದೆ. ಯಾರು ನೋಡಿ ಒಂದು ಸಾವನ್ನು ತರ್ತಕ್ಕಂಥದ್ದು ಯಾವುದೂ ಆಗೋದಿಲ್ಲ. ಯಾಕೆಂದರೆ fate of the person will not be changes, it can be altered. ಅಂಥ ಮಹಾನುಭಾವರು, ಅಂಥ ಸಾತ್ವಿಕತೆ ಇರ್ತಕ್ಕಂಥವ್ರು ಯಾರೂ ಇಲ್ಲ ಈಗ. ಸುಮ್ಮನೆ ಬೋಗಸ್ ಬಿಡಬೇಕಾಗುತ್ತೆ, ಬಿಟ್ಟರೆ ಬೇರೆ ಏನಿಲ್ಲ. ಸ್ನೇಹಿತರೆ ನೋಡಿ, ಈ ಥರದ ಒಂದು ಪ್ರಕರಣಗಳು ನಿಮಗೆ ಬಂದರೆ ಖಂಡಿತವಾಗಿ ನೀವು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ.
ಯಾವುದೇ ಆದಂಥ ಅಡ್ಡಿ ಆತಂಕಗಳನ್ನು ಇಟ್ಕೊಬೇಡಿ. 50,000 ಲಕ್ಷ ಪೂಜೆಯಲ್ಲಿ ಯಾವುದೇ ಆದಂಥದ್ದಿಲ್ಲ. ಸುಮ್ಮನೆ ಅನ್ನೆಸೆಸರಿಯಾಗಿ ದುಡ್ಡು ಖರ್ಚು ಮಾಡ್ಕೊಳ್ಬೇಡಿ. ನಿಮ್ಮ ಜಾತಕದಲ್ಲಿ ಏನಿದೆ ನೋಡ್ಕೊಳ್ಳಿ ಫಸ್ಟ್. ಇದೆಯಾ ಗೋ ಹೆಡ್, ಏನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಇಲ್ವಾ ನಿಮ್ಮ ಕೆಲಸ ಬಿಟ್ಕೊಂಡು ಬೇರೆ ಕೆಲಸ ಮಾಡಿ, ಅಷ್ಟೇ ಇರೋದು ಜ್ಯೋತಿಷ್ಯ, ಬೇರೆ ಏನಿಲ್ಲ. ಸುಮ್ಮನೆ ಅನ್ನೆಸೆಸರಿ ಆಗಿ ಹೋಗ್ಬೇಡಿ. ನೋಡೋಣ ಈ ದಿನ ಪಂಚಾಂಗ ಹೇಗಿದೆ. ದ್ವಿತೀಯ ತಿಥಿ ಇರ್ತಕ್ಕಂಥದ್ದು ಕೃಷ್ಣ ಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ, 11:46 ಅನುರಾಧ ನಕ್ಷತ್ರದಲ್ಲಿ ತದನಂತರ ಜ್ಯೇಷ್ಠ ನಕ್ಷತ್ರವನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:18 1:53, yamaganda kala ಬೆಳಗ್ಗೆ 7:32 9:08, Gulika kala ಬೆಳಗ್ಗೆ 10:43 ಮಧ್ಯಾಹ್ನ 12:18. ಹಾಗೆ ಇವತ್ತಿನ ದುಷ್ಟಮುಹೂರ್ತ ಸಹಿತವಾಗಿ ಬೆಳಗ್ಗೆ 11:50 ಮಧ್ಯಾಹ್ನ 12:44. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ 5:15 6:09. ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ನೋಡಿ, ಮೊದಲು ಮೇಷರಾಶಿಯವರೆಗೂ ಸ್ವಲ್ಪ ಎಚ್ಚರಿಕೆ, ಮಧ್ಯಭಾಗದವರೆಗೂ ಮಧ್ಯಾಹ್ನದವರೆಗೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟಗಳಿರ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದರೆ ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ತದನಂತರ ನಿಮಗೆ ಮಧ್ಯಾಹ್ನದ ಮೇಲೆ ಶುಭತ್ವ ಜಾಸ್ತಿ ಆಗುತ್ತೆ. ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಬುಧಾದಿತ್ಯ ಯೋಗದಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ವ್ಯಾಪಾರ ವಹಿವಾಟುಗಳು, ಮತ್ತೊಂದರಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗುತ್ತೆ. ಮಧ್ಯಾಹ್ನದವರೆಗೂ ಜಾಗರೂಕತೆ. ಹಾಗೆ ವೃಷಭ ರಾಶಿಯವರಿಗೆ ನೋಡಿ, ಮಧ್ಯಾಹ್ನದವರೆಗೂ ಕೂಡ ಚೆನ್ನಾಗಿದೆ, ಲಾಭ ಬರ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದ್ದು, ವ್ಯಾಪಾರಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ತದನಂತರದಲ್ಲಿ ಹಣಕಾಸಿನಲ್ಲಿ ಸ್ವಲ್ಪ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು. ಸಾಧ್ಯವಾದರೆ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕಿ. ಯಾವುದೇ ಸಂಬಂಧಗಳಲ್ಲಿ ಬಿರುಕನ್ನು ಮೂಡಿಸ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು ಬೇಡ. ಹಣಕಾಸಿನ ವಿಚಾರ ಮಧ್ಯಭಾಗದಿಂದ ಎಚ್ಚರ. ಸ್ನೇಹಿತರ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಮಿಥುನ ರಾಶಿಯವರಿಗೆ ಖಂಡಿತ ಲಾಭದ ದಿನ. ಕೆಲಸದಲ್ಲಿ ಲಾಭ, ಕಾರ್ಯದಲ್ಲಿ ಜಯವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ ಬರ್ತಕ್ಕಂಥ ಸಾಧ್ಯತೆ, ತಮ್ಮ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ಶುಭತ್ವ ಇದೆ ಈ ದಿನ. ಕಟಕ ರಾಶಿಯವರಿಗೂ ಸಹಿತವಾಗಿ ಶುಭತ್ವ, ಸರ್ಕಾರಿ ಕೆಲಸದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಸಮಾರಂಭಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಸನ್ಮಾನಗಳು ದೊರೆತಕ್ಕಂಥದ್ದಿರುತ್ತೆ. ದೇವಸ್ಥಾನಗಳನ್ನು ಭೇಟಿ ಮಾಡಿ ಆ ದೇವಸ್ಥಾನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಆಲೋಚನೆಗಳನ್ನು ನೀವು ಈ ದಿನ ನಡೆಸ್ತೀರ. ಒಂದು ಧರ್ಮದರ್ಶಿಯಾಗಿ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗಿದೆ.
ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವ್ರಿಗೂ ಸಹಿತ ಖಂಡಿತ ಒಂದು ರೀತಿಯಾಗಿ ಭಾಗ್ಯೋದಯದ ದಿನ. ಮಧ್ಯಾಹ್ನದವರೆಗೂ ಸ್ವಲ್ಪ ನಿಮ್ಮ ಮನಸ್ಥಿತಿ ಹಾಗೆ ಪರಿಸ್ಥಿತಿಗಳು ಸ್ವಲ್ಪ ಹದಗೆಟ್ಟೋದರೂ ಮಧ್ಯಾಹ್ನದ ಮೇಲೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ನಿಮ್ಮ ನಿರ್ಧಾರಗಳನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಲಾಭದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮಧ್ಯಾಹ್ನದ ಮೇಲೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭತ್ವ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಮಧ್ಯಾಹ್ನದವರೆಗೂ ಸ್ವಲ್ಪ ಮಟ್ಟಿಗೆ ಶುಭತ್ವ ಇದ್ದು ತದನಂತರ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಕಿತ್ತಾಟಗಳು ಬರ್ತದೆ, ಮನಸ್ತಾಪಗಳು ಬರ್ತದೆ, ನೆರೆರೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಪ್ರಯಾಣದಲ್ಲಿ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಕಂಡು ಬರ್ತಾ ಇದೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ವಿಚಾರ ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಅಥವಾ ವಿಷ್ಣುವಿನಿಗೆ ತುಳಸಿ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಅಲ್ಲಿ ಸ್ವಲ್ಪ ಸಾಧ್ಯವಾದರೆ ಹೆಸರುಕಾಳು ಫಲಹಾರವನ್ನು ಹಂಚಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ತುಲಾರಾಶಿಯವರಿಗೆ ಈ ದಿನ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಾವು ಹಿಡಿದ ಕಾರ್ಯಗಳನ್ನು ಪೂರ್ತಿಗೊಳಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಲಾಭದ ದಿನ. ಜೊತೆಗೆ ವ್ಯಾವಹಾರಿಕವಾಗಿ ಕಂಕಣ ಯೋಗದ ಲಭ್ಯ ಕೂಡ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತಾ ಇದೆ. ಪ್ರಯತ್ನವನ್ನು ಮಾಡಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ವೃಶ್ಚಿಕ ರಾಶಿಯವರಿಗೂ ಸಹಿತ ನೋಡಿ, ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಫ್ಯಾಮಿಲಿಯ ಮ್ಯಾಟರಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು ತೋರಿಸ್ತದೆ. ಮಿಕ್ಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರ. ರಾಜಕೀಯವಾಗಿ ಗೆಲುವು, ಶತ್ರುವನ್ನು ದಮನ ಮಾಡ್ತಕ್ಕಂಥ ತಲೆ ಇರ್ತಕ್ಕಂಥದ್ದು ಇರುತ್ತೆ. ಏನೇ ಸಮಸ್ಯೆ ಬಂದು ಧೈರ್ಯದಿಂದ ಎದುರಿಸ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಗೆಲುವು ತುಂಬ ಉತ್ಕೃಷ್ಟವಾಗಿದೆ. ಸಾಧ್ಯವಾದಷ್ಟು ಕೂಡ ನೀವು ಶಿವನ ಆರಾಧನೆ ಉತ್ಕೃಷ್ಟ ಫಲ. ಹಾಗೆ ಧನುರಾಶಿಯ ಫಲಾನುಫಲ ನೋಡಿದಾಗ ಅಫ್ಕೋರ್ಸ್ ಧನುರಾಶಿಯವ್ರಿಗೂ ಕೂಡ ಪ್ರೀತಿಯ ವಿಚಾರದಲ್ಲಿ ಗೆಲುವು, ಬುದ್ಧಿವಂತಿಕೆಯಿಂದ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಟೆಕ್ನಾಲಜಿಯಲ್ಲಿ ಅಂದರೆ ನಿಮ್ಮ ಬಂಡವಾಳ ರಹಿತವಾಗಿರ್ತಕ್ಕಂಥ ವಿದ್ಯಮಾನಗಳು, ಹಾಗೆ ಟ್ರೇಡಿಂಗಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು, ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಧನುರಾಶಿಯವ್ರಿಗೂ ಶುಭತ್ವ ಇದೆ. ಪ್ರೀತಿಯ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡಿಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಈ ದಿನ ವಾಹನ ಅಥವಾ ಸೈಟ್ ಖರೀದಿ ಯೋಗ ಲಭ್ಯ ಇದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಆದರೆ ವಾಹನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಗೆಲುವು ಸಾಧ್ಯತೆ. ಲೋನ್ ಮುಖಾಂತರ ನೀವು ಭೂಮಿಯನ್ನು ಖರೀದಿ ಮಾಡ್ತೀರಿ, ಪ್ರಯಾಣಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೆಮ್ಮದಿಯ ವಾತಾವರಣವನ್ನು ಕಂಡುಕೊಳ್ತಕ್ಕಂಥ ದಿನ ಸಹಿತವಾಗಿ ಮಕರ ರಾಶಿಯವರಿಗೆ ಈ ದಿನ ಇದೆ.
ಸಾಧ್ಯವಾದಷ್ಟು ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವನ್ನಾಗಿ ಮಾಡಿ ದಿನ ಶುಭತ್ವ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ಕುಂಭರಾಶಿಯವ್ರಿಗೂ ಕೂಡ ಶುಭತ್ವ ಜಾಸ್ತಿ. ವ್ಯವಹಾರ ವಹಿವಾಟುಗಳು ಲಾಭವನ್ನು ತರ್ತದೆ. ಮಾನಸಿಕವಾಗಿರ್ತಕ್ಕಂಥ ಸದೃಢತೆ ಜಾಸ್ತಿ ಆಗ್ತದೆ. ಜೊತೆಗೆ ಬುದ್ಧಿವಂತಿಕೆಯಿಂದ ಗೆಲ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಅದರಲ್ಲೂ ಕೂಡ ಈ ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಅತ್ಯಂತ ಶುಭದ ಕಾಲ, ಒಳ್ಳೆಯದಾಗುತ್ತೆ ಕೂಡ, ಲಾಭ ಬರುತ್ತೆ. ಹಾಗೆ ಮೀನರಾಶಿಯ ವಿಚಾರದಲ್ಲೂ ಮೀನರಾಶಿಯವ್ರಿಗೆ ನೋಡಿ ಹಣಕಾಸಿನ ವಿಚಾರದಲ್ಲಿ ಲಾಭವನ್ನು ನೋಡ್ತೀರ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥ ದಿನ. ಆದರೆ ವೆರಿ ಸ್ಟ್ರಿಕ್ಟ್ಫುಲ್ ಆಗಿರ್ತಕ್ಕಂಥದ್ದು ತೋರಿಸ್ತದೆ. ತುಂಬ ಸ್ಟ್ರಿಕ್ಟ್ ಆಗ್ತಕ್ಕಂಥದ್ದು. ಈ ಕೆಲಸ ಆಗಬೇಕಾ, ಈ ದಿನ ಆಗಲೇಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ. ಹಣಕಾಸಿನ ವಿಚಾರದಲ್ಲೂ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ. ಗಣಪತಿಯನ್ನು ಆರಾಧನೆಯನ್ನು ಮಾಡಿ ಮೀನರಾಶಿಯವರಿಗೆ ಶುಭತ್ವ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಅನುರಾಧ ನಕ್ಷತ್ರ ನೋಡಿ, ಬಹಳಷ್ಟು ಸ್ನೇಹಜೀವಿಗಳು, ಎಲ್ಲರಿಗೂ ಪ್ರೀತಿಯನ್ನು ಹಂಚ್ತಾರೆ, ಆದರೆ ಪ್ರೀತಿ ಅವ್ರಿಗೆ ಸಿಗೋದಿಲ್ಲ. ಹಾಗೆ ನಾಯಕತ್ವದ ಗುಣ ಕಡಿಮೆ ಇರ್ತದೆ. ಅನುರಾಧ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ತಂದೆಯ ಪ್ರೀತಿಯ ವಂಚಿತ ಅಥವಾ ತಂದೆಯಿಂದ ದೂರ, ತಂದೆಯೊಟ್ಟಿಗೆ ಮನಸ್ತಾಪಗಳು ಸಾಧ್ಯತೆಗಳು ಬರ್ತದೆ. ಇವ್ರಿಗೆ ಅನುರಾಧ ನಕ್ಷತ್ರದವ್ರಿಗೆ ಸೂರ್ಯನ ದೋಷ ಕಾಡೋದ್ರಿಂದ ಇವೆಲ್ಲ ಸಮಸ್ಯೆಗಳು ಕಾಡುತ್ತೆ. ಸಾಧ್ಯವಾದ ಪ್ರತಿ ದಿವಸ ಸೂರ್ಯನ ಅಭಿಮುಖವಾಗಿ ಕುತ್ಕೊಳ್ಳಿ, ಗಾಯತ್ರಿ ಮಂತ್ರವನ್ನು 11 ಬಾರಿವನ್ನು ಪಠಣೆ ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಆಗಿಂದಾಗಿ ಹಂಚಿ, ಜೊತೆಗೆ ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ, ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.